ಯಾವ ಡಿಪಾರ್ಟ್ಮೆಂಟ್? ಆ ಕಡೆ ಬರ್ರಿ ಸರ್, ಆ ಕಡೆ ಬರ್ರಿ.
ಯಾವುದು ಡಿಪಾರ್ಟ್ಮೆಂಟು? ಹಾಂ ಹಾಂ ಗಾಡಿ ಕರ್ನಾಟಕ ಸರ್ಕಾರದ ಗೌರ್ಮೆಂಟ್ ಗಾಡಿನಾ?
ಎದಕ್ಕೆ? ಗೌರ್ಮೆಂಟ್ ಗಾಡಿ.
ಹಾ, ಸ್ಲಮ್ ಡಿಪ್ಲೋ.
ನೀವು ಯಾರು?
ನಮ್ ನಮ್ಮ ಮನೆಯವ್ರದ್ದು ಕಾರು.
ಹಾಂ, ನಿಮ್ಮ ಮನೆಯವ್ರದ್ದು ಕಾರು?
ನಮ್ಮ ಮನೆಯವ್ರದ್ದು.
ಯಾರು ಅವ್ರ ಹೆಸರೇನು?
ಪೊಲೀಸರು ಅದಾರೆ.
ಇರ್ಲಿ.
ಪೊಲೀ ಅಲ್ಲ, ಇರಲಿ ಇರಲಿ.
ಅಲ್ಲ, ಇರ್ಲಿ ಇರ್ಲಿ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ವಿಡಿಯೋ.
ಇಲ್ಲ ಇಲ್ಲ, ವಿಡಿಯೋ ಅಲ್ಲ, ಇದು ಗೌರ್ಮೆಂಟ್ ಗಾಡಿನಾ?
ಅಲ್ಲ, ಗೌರ್ಮೆಂಟ್ ಗಾಡಿ ಅಲ್ಲ, ನಾವು ಗೌರ್ಮೆಂಟ್ ಬಿಟ್ಟಿರೋದು ಗಾಡಿ ಇದು.
ಗೌರ್ಮೆಂಟಿಗೆ ಬಿಟ್ಟಿದ್ದೀರಾ?
ಹೌದು,
ಹಾ, ಗೌರ್ಮೆಂಟ್ ಅಲ್ಲ.
ಹಾಂ, ಅಲ್ಲಿ ಗ್ಲಾಸ್ ಇಳಿಸೋಣ ಸ್ವಲ್ಪ, ಗ್ಲಾಸ್ ಇಳಿಸು, ಗ್ಲಾಸ್ ಇಳಿಸು.
ಕ್ಲಾಸ್ ಗೌರ್ಮೆಂಟ್ ಅಲ್ಲ, ಗೌರ್ಮೆಂಟ್.
ಗೌರ್ಮೆಂಟಿಗೆ ಬಿಟ್ಟಿರಪ್ಪ ಅಂದ್ರೆ ಕರ್ನಾಟಕ ಸರ್ಕಾರ ಅಂತ ಅನ್ಕೊಂಡು ನಿಮ್ಮೆಲ್ಲ ಫ್ಯಾಮಿಲಿ ತಿರ್ಗಾಡಕ್ಕೆ ಕೊಟ್ಟಿದ್ದಾರೆ ಇದು
ಫ್ಯಾಮಿಲಿ ತಿರ್ಗಾಡಕ್ಕಲ್ರಿ, ಫಂಕ್ಷನ್ ತಿರ್ಗಾಡಕ್ಕಂತಲ್ಲ.
ಫಂಕ್ಷನ್. ಎಲ್ಲಿ ಎಲ್ಲಿ ಹೊರಟಿದ್ರಿ ಈಗ?
ಫಂಕ್ಷನ್ ಇಲ್ಲಿ ಅಲ್ಲಿಪುರಿಗೆ.
ಫಂಕ್ಷನ್ಗೆ ಹೊರಟಿದ್ರು? ಅಲ್ಲಿಪುರ ಫಂಕ್ಷನ್ಗೆ ಹೊರಟಿರಾ?
ಹಾ, ಮನೆದು ಸಂಡೇ ಇವತ್ತು ರಜೆ ಇರೋದಕ್ಕೆ, ಅದಕ್ಕಂತ ಅಲ್ಲ.
ಇದು ಕರ್ನಾಟಕ
ಎದಕ್ಕೆ ನೀವ್ ಎದಕ್ಕೆ ವಿಡಿಯೋ ಮಾಡ್ತಾ ಇದ್ದೀರಾ?
ಅಲ್ಲಮ್ಮ, ಈಗ ಕರ್ನಾಟಕ ಸರ್ಕಾರ ಅಂತ ಐತಲ್ಲ ಗಾಡಿ, ಇದು ಗೌರ್ಮೆಂಟಿಂದ ಅಥವಾ ಪ್ರೈವೇಟ್ ನಿಮ್ಮ ಮನೆದ ಅಂತ?
ಗೌರ್ ಮನೆದ್ರಿ, ಗೌರ್ಮೆಂಟ್ ಬಿಟ್ಟು ನಾವು ಅವ್ರಿಗೆ ಕೊಟ್ಟಿರೋದು ಅಷ್ಟೇ ಹೊರತಾಗಿ ಏನೇ ಅಲ್ಲ, ಗೌರ್ಮೆಂಟ್ ಬಿಟ್ಟಿಲ್ಲ ಇದನ್ನ.
ಹಾ, ಅಂದ್ರೆ ಅದೇ
ಮನೆ ಗಾಡಿನ ಇದು ಮಾಡಿದ್ರು.
ಅಯ್ಯೋ, ನೀವೆಲ್ಲ ವಿಡಿಯೋ ಮಾಡಿ.
ಸರ್, ಈಗ ನಿಮ್ಮ ಸಾರಿಗೆ ಫೋನ್ ಹಚ್ಚಿ. ಯಾರು ನಿಮ್ಮ ಯಾರಿದಾರ ಆಫೀಸರ್ ಇದಾರ ಅವರು? ಅಂದ್ರೆ ಇವತ್ತು ಫಂಕ್ಷನ್ಗೆ ಫಂಕ್ಷನ್ಗೆ ಎಲ್ಲಿಗೆ ಹೊಂಟಿದ್ರಿ ನೀವು?
ಯಾರಿಗೆ ಫೋನ್ ಮಾಡಿ? ಇರ್ಲಿ ಇರ್ಲಿ, ಆಯ್ತು, ಮಾಡಿ ಮಾಡಿ ಮಾಡಿ
ನಿಮ್ಮ ಸಾರಿಗೆ ಫೋನ್ ಮಾಡಿ, ನಿಮ್ಮ ಸಾರಿಗೆ ಫೋನ್ ಹಚ್ಚಿ ಸರ್.
ಮಾಡ್ರಿ ಮಾಡ್ರಿ ಸರ್, ಮಾಡಿ.
ಹಾಂ, ಯಾಕಂತಂದ್ರೆ ಇದು ಕರ್ನಾಟಕ ಸರ್ಕಾರ ಅಂತ ಹೇಳಿ ಇರುವಂತ ಗಾಡಿ ಯಾವುದೇ ಸಭೆ ಸಮಾರಂಭ ನಿಮ್ಮ ವೈಯಕ್ತಿಕ ಕೆಲಸಗಳಿಗೆ ಬಳಸಂಗಿಲ್ಲ.
ಕರೆಕ್ಟ್, ಗೊತ್ತಿದೆ, ನನಗೂ ಗೊತ್ತಿದೆ, ನಾನು police government servant, ಗೊತ್ತಿದೆ.
ಮಾಡಿ ಮಾಡಿ ಮಾಡಿ. ಹೌದೌದು, okay ma'am, ಓಕೆ ಮೇಡಮ್.
ಇಲ್ಲ, ನಾನು ನಾವೇನು ಇವಾಗ ಫಂಕ್ಷನ್ ಗಿಂಕ್ಷನ್ ಮನೆಗೆ ಈಗ ಅರ್ಜೆಂಟ್ ಇರುತ್ತೆ, ಹೋಗ್ತೀವಿ.
ಹ್ಞೂ, ಈಗ ಇದ್ರೆ ಈ ಫಂಕ್ಷನ್ಗೆಲ್ಲ ಅಲ್ಲಿಪುರ ಫಂಕ್ಷನ್ಗೆ ಅಂತ ಹೇಳಿದ್ರು.
ಬರ್ರಿ, ತೋರಿಸ್ತೀನಿ ಬರ್ರಿ.
ಅಲ್ಲಲ್ಲ, ಹೇಳಿದ್ರಲ್ಲ, ಅದಕ್ಕೆ ಕೇಳಿದೆ ನಾನು.
ನಾನೇ ಬೇಡ, ನಾವು ತೋರಿಸ್ತೀನಿ.
ಇರಲಿ ಇರಲಿ, ನಾವು ಕೇಳೋದಿಷ್ಟೇ, ದಯವಿಟ್ಟು ಅವ್ರಿಗೆ ನಿಮ್ಮ ಯಾರು ಸಾರಿಗೆ ಒಂದು ಸ್ವಲ್ಪ ಫೋನ್ ಹಚ್ಕೊಡಿ.
ಬರ್ತಾ ಇದೆ.
ಯಾವ ಡಿಪಾರ್ಟ್ಮೆಂಟ್ ಗಾಡಿ ಇದು?
ಹಾ, ಸ್ಲಮ್ ಬೋರ್ಡೇ ಬಿಟ್ಟಿರೋದು.
ಸ್ಲಮ್ ಬೋರ್ಡಿಗೆ ಬಿಟ್ಟಿದ್ದೀರಾ? ಬಂಧುಗಳೇ ನಮಸ್ಕಾರ. ಇದು ಬಳ್ಳಾರಿಯಲ್ಲಿ K A three four C zero six nine eight ಅನ್ನುವಂಥ ಗಾಡಿ ಕರ್ನಾಟಕ ಸರ್ಕಾರ ಅಂತೇಳಿ ಒಂದು ನಾಮಫಲಕ ಹಾಕ್ಕೊಂಡು ಇವರು ಇವತ್ತು ಸಂಡೇ ಬೇರೆ ಇದೆ, ಫ್ಯಾಮ್ಲಿ ಅಂತ ಕಾಣುತ್ತೆ ನಮಗೆ. ಫ್ಯಾಮ್ಲಿ ಅಲ್ಲ ಮೇಡಮ್?
ಫ್ಯಾಮ್ಲಿನೇ ಇದ್ದಿದ್ದು ಹೇಳ್ತೀವಲ್ಲ ನಾವು, ಅಂತ ಏನಿಲ್ಲ.
ಫ್ಯಾಮ್ಲಿ. ಹಾಂ, ಅಲ್ಲಲ್ಲ, ಇರಲಿ ಇರಲಿ, ತಪ್ಪೇನಿಲ್ಲ.
ನೀವು ವಿಡಿಯೋ ಮಾಡಿದ್ರು ಏನ್ ಮಾಡಿದ್ರು ನಾವೇನ್ ಹೇಳ್ತೀವಿ, ಇದ್ದಿದ್ದು ಹೇಳ್ತಿದೀವಲ್ಲ, ಹೇಳಿ.
ನಾವೇನು ಹೇಳ್ತಾ ಇಲ್ಲ, ನಾವು ಕೇಳ್ತಾ ಇದ್ದಿದ್ದು ತಪ್ಪಾ ಸರಿ ಅಂತ ಅಷ್ಟೇ.
ನಾನೇ ಹೇಳ್ತಾ ಇದೀನಲ್ರಿ, ತಪ್ಪು ಅಂತ ನಾನೇ ಹೇಳ್ತಾ ಇಲ್ಲ, ತಪ್ಪಂತಲ್ಲ. ನಾವ್ ಇರೋದಕ್ಕೆ ಗೌರ್ಮೆಂಟ್ ಮನೆ ಇಲ್ಲೇ ಇರೋದು, ಮನೆಗೆ ತಗೊಂಡ್ ಹೋಗ್ತಾ ಇರೋದು.
ಹಾಂ, ಅಲ್ಲ ಅಲ್ಲಲ್ಲ, ಈಗ ಇದು ತಪ್ಪಾ ಸರಿನಾ ಮೇಡಮ್?
ಯಾವ್ದು ಮನೆಗೆ ತಗೊಂಡ್ ಹೋಗ್ತಾ ಇದೀವಲ್ರಿ.
ಇದು
ಸಂಡೇ ಇವತ್ತು ನಮ್ಮ ಡ್ರೈವರ್ ಅಲ್ಲೇ ಇದೆ, ನಮ್ಮ ಮನೆಗೆ ತಗೊಂಡ್ ಹೋಗ್ತಾ ಇದೀವಿ.
ಮನೆ ಎಲ್ಲಿಂದ ಬಂತು ಗಾಡಿ?
ಎಲ್ಲಿ ಮನೆ ಇಲ್ಲಿದ್ದನು ಮನೆನೇ, ಇದನ್ನು ಮನೆನೇ ನಮ್ದು.
ಇದು ಗಾಡಿ?
ಇವಾಗ ಕಾಕಲ್ ತೋಟದಿಂದ ಮನೆಯಿಂದ ಇಲ್ಲಿ ಅಲ್ಲಿಪುರ ಮನೆಗೆ ಹೋಗ್ತಾ ಇದೀವಿ.
ಹಾಂ, ಅಲ್ಲಲ್ಲ, ಇದು ನೀವು ಮುಂಚೆ ಈಗ ರೆಕಾರ್ಡ್ ಆಗಿದೆ, ಕಾರ್ಯಕ್ರಮಕ್ಕೆ ಹೋಗ್ತಾ ಇದೀವಿ ಅಂತೇಳಿ.
ಆಯ್ತು ಆಯ್ತು, ಫಂಕ್ಷನ್ ಮನೆಗೆ ಹೋಗ್ತಾ ಇದೀವಿ ಅಂತ ಹೇಳ್ತಾ ಇದೀವಲ್ಲ.
ಆಮೇಲೆ ಅಲ್ಲ ಇರಲಿ, ಈಗ ನಿಮ್ಮ ಸಾರಿಗೆ ಫೋನ್ ಹಚ್ಚಿ ಮೇಡಮ್.
ಅಯ್ಯೋ, ಫೋನ್ ಹಚ್ಚೋದಿದೆ.
ಬಂಧುಗಳೇ ದಯವಿಟ್ಟು ಗಮನಿಸಬೇಕು, ಇದು ಬಳ್ಳಾರಿಯಲ್ಲಿ ಕರ್ನಾಟಕ ಸರ್ಕಾರ ಅನ್ನುವಂಥ ಹೆಸರು ಹಾಕೊಂಡು ಇವತ್ತು ಸಂಡೇ ಬೇರೆ ಇದೆ. ಆ ಕಾರ್ಯಕ್ರಮಕ್ಕೆ ಫ್ಯಾಮಿಲಿ ಕುಟುಂಬ ಮಾಡಿದ್ರೆ ಮೇಡಮ್ ಬರ್ತಾರಂತ. ಕೆ ಎ ತ್ರೀ ಫೋರ್ ಅನ್ನುವಂಥ ಗಾಡಿ ಇದು, ಗಮನಿಸಬೇಕು ನೀವು.
ಮನೆಯಿಂದ ಮನೆಗೆ ಬರ್ಬಾರ್ದು ಅಂತ ಹೇಳ್ತೀಯ.
ಹಾಂ, ಅಲ್ಲ ಬರಲಿ ಅವ್ರು ಬರಲಿ. ಇದು ಇಲ್ಲಿ ಕರ್ನಾಟಕ ಸರ್ಕಾರ ಅನ್ನುವಂಥ ಒಂದು ಹೆಸರು ಹಾಕೊಂಡು ಇದು ಸ್ಲಮ್ ಬೋರ್ಡ್ ಅಂತ ಹೇಳ್ತಾ ಇದ್ದಾರೆ, ಬಳ್ಳಾರಿಯ ಸ್ಲಮ್ ಬೋರ್ಡ್ ಅವರು. ಈ ಗಾಡಿನ ತಮ್ಮ ಕುಟುಂಬ ಸಮೇತವಾಗಿ ಇವತ್ತು ಓಡ್ತಾ ಇದ್ದಾರೆ.
ಸೈಡ್
ಎಷ್ಟೊತ್ತಾಗತ್ತೆ ಅಂತ ಮೇಡಮ್?
ಇಲ್ಲಿ ಇದೆ.
ಅಲ್ಲಲ್ಲ, ನಿಮ್ಮ ಸಾರ್ ಸಾರ್ ದಯವಿಟ್ಟು ಗಮನಿಸಬೇಕು. ಇದು ಆ ಕುಟುಂಬ ಸಮೇತವಾಗಿ ಫ್ಯಾಮಿಲಿ, ಆ ಚಿಕ್ಕ ಪಾಪನ ಕರ್ಕೊಂಡು ಇವತ್ತು ಮದುವೆ ಸಮಾರಂಭಕ್ಕೆ ಬೇರೆ ಬೇರೆ ಅವ್ರು ಹೇಳಿದ್ದಾರೆ, ಅಲ್ಲಿಪುರಕ್ಕೆ ಕಾರ್ಯಕ್ರಮಕ್ಕೆ ಹೋಗ್ತಿದ್ದೀನಿ ಅಂತ. ಫೋನ್ ಮಾಡಿ, ಇಲ್ಲ ಅಂತಂದ್ರೆ ನೀವು ಫೋನ್ ಮಾಡಿ ಕೇಳಿ ಮೇಡಮ್, ಈ ಥರ ಕೇಳ್ತಾ ಇದ್ದಾರೆ KRS ಪಾರ್ಟಿಯವರು ಅಂತೇಳಿ.
ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ.
ಬನ್ನಿ.
ಅಷ್ಟೊಂದು ಯಾಕೆ
ಇಲ್ಲ ಇಲ್ಲ, ಈಗ ನಮಗೆ ನೀವು ಅವ್ರು ಬರೋದು ಹನ್ನೊಂದು ಹನ್ನೊಂದು ಗಂಟೆ.
ಅಲ್ಲ, ಇಲ್ಲೇ ಇದೆ ಮನೆ, ಇಲ್ಲೇ ಇದೆ.
ಯಾ ಪೊಲೀಸರು ಅವರು?
ಅಲ್ಲ, ಪೊಲೀಸರನ್ನ ಯಾಕೆ ಕರ್ಸಕ್ ಹೋಗ್ಲಿ ನಾನು?
ಹಾಂ, ಪೊಲೀ ಅಲ್ಲ ಕರೆಸಿ ಕರ್ ನಾವೇ ಫೋನ್ ಮಾಡ್ತೀವಿ ಒನ್ ಏ ಒನ್ ಒನ್ ಟೂ
ಅಯ್ಯ ಯಾಕ್ರಿ, ನಾನೇ ಇದೀನಲ್ಲ ಇಲ್ಲಿ, ಹೇಳ್ತೀನಲ್ಲ, ನಾನೇ ಯಾಕೆ ಕರ್ಸ್ತೀನಿ?
ನೀವು ಪೊಲೀಸರಾ?
ಹೌದು.
ಯಾ ಎಲ್ಲಿ ಯಾವ ಸ್ಟೇಷನು?
ಯಾಕೆ ತೆಕ್ಕಲಕೋಟೆ ಸರ್ಕಲ್ ಆಫೀಸಲ್ಲಿ ಕೆಲಸ ಮಾಡ್ತಿದ್ವಿ. ಸರ್ಕಲ್ ಆಫೀಸಲ್ಲಿ ಇವಾಗ ಏನಾಯ್ತು?
ತೆಕ್ಕಲಕೋಟೆ ಸರ್ಕಲ್ ಆಫೀಸಲ್ಲಿ ನೀವು ಪೊಲೀಸರು. ಅಲ್ಲ, ನಿಮ್ಗೆ ಗೊತ್ತಿಲ್ಲ ನೀವು ಏನೇನು ಮಾಡ್ತೀರಾ ಅಂತ ಅದಕ್ಕೆ.
ಹೌದಾ, ಆಯ್ತಾಯ್ತು.
ಹಾಂ, ಈಗ ಅಲ್ಲ, ಸಿ ಪಿ ಆಫೀಸಲ್ಲಿ ಕೆಲಸ ಮಾಡ್ತಾರಂತೆ ಇವರು.
ಹಾ, ಮೇಡಮ್ ಆಯ್ತು, ನೋಡ್ರಿ.
ಈಗ ಅದೇ ಸರ್ಕಾರ ಬಂದ್ರಾ? ಬನ್ನಿ ಸರ್, ನಮಸ್ಕಾರ. ಗಾಡಿ ನಿಮ್ದ ಸರ್? ಓನರ್ ನೀವಾ?
ಹೌದು.
ಹಾಂ, ಈಗ ಕರ್ನಾಟಕ ಸರ್ಕಾರ ಅಂತ ಐತಲ್ಲ ಸರ್, ಅದಕ್ಕೆ ಇದೇನು ಗೌರ್ಮೆಂಟ್ ಗಾಡಿನ ಅಥವಾ ಪ್ರೈವೇಟ್ ಗಾಡಿನ ಅಂತ ನಮಗೆ ಗೊತ್ತಾಗ್ಲಿಲ್ಲ.
ಹಾಂ, ಅಲ್ಲ,
ನಿರುಪಾದಿ ನಿರುಪಾದಿಕೆ ಗೋಮರ್ಸಿ ಅಂತ, ನಿರುಪಾದಿಕೆ ಗೋಮರ್ಸಿ ಅಂತ KRS ಪಾರ್ಟಿ ಅಂತ.
ಆಯ್ತು, ಪರವಾಗಿಲ್ಲ.
ಹಾಂ,
ಇದು ಗೌರ್ಮೆಂಟ್ ವೆಹಿಕಲ್. ಇವತ್ತು ಸಂಡೇ ಇದೆ, ಗುಡಿಗೆ ಹೋಗ್ತಾ ಇದ್ರಿ, ಏನು ಪ್ರಾಬ್ಲಮ್ ಆಗಿದೆ?
ಗುಡಿಗೆ ಹೋಗ್ತಾ ಇದ್ದಾರಾ?
ಹೌದು, ಹೊಸಪೇಟೆ ಹುಲಿಗಮ್ಮಗೆ ಹೋಗ್ತಾ ಇದ್ರಿ, ಏನು ಪ್ರಾಬ್ಲಮ್ ಆಗಿದೆ?
ಎಲ್ಲಿ, ಯಾವ ಯಾವ ಊರಿಗೆ? ಈ ಕಡೆ ಹೊಸಪೇಟೆಗೆ ಹೋಗ್ತಾ ಇದ್ದಾರೆ? ಹುಲಿಗೆಮ್ಗೆ ಹೋಗ್ತಾ ಇದ್ದಾರಾ? ಅದೇ ಇದು ಹುಲಿಗೆಮ್ಗೆ ಹೋಗ್ತಾ ಇದ್ದಾರೋ ಎಲ್ಲಿಗೆ ಹೋಗ್ತಾ ಇದ್ದಾರೋ ಅದು ಗೊತ್ತಾಗ್ಲಿಲ್ಲ. ಈಗ ನೀವು ನಿಮ್ಮ ಡಿಪಾರ್ಟ್ಮೆಂಟ್ ಯಾವ ಡಿಪಾರ್ಟ್ಮೆಂಟ್ ಇದು?
ನಿಮ್ಮ ಸಮಸ್ಯೆ ಏನೋ ಅದನ್ನೇ.
ಸಮಸ್ಯೆ ಏನಿಲ್ಲ, ಕರ್ನಾಟಕ ಸರ್ಕಾರ ಅನ್ನುವಂಥ ಗಾಡಿನ ಈ ತರ ವೈಯಕ್ತಿಕವಾಗಿ ದುರ್ಬಳಕೆ ಅಂದ್ರೆ ಬಳಕೆ ಮಾಡ.
ದುರ್ಬಳಕೆ ಏನ್ ಮಾಡ್ತಿಲ್ಲ.
ಹಾ, ಈಗ ಅದು ಹಾ ಹ್ಮ್ ಹೌದಾ, ಸರಿ.
ಇದು ಸಂಡೇ ಫ್ಯಾಮಿಲಿ ಫ್ಯಾಮಿಲಿ ಗುಡಿ ಹೋಗ್ತಾ ಇದಾರೆ ಅಷ್ಟೇ.
ಈ ಡಿಪಾರ್ಟ್ಮೆಂಟ್ ಯಾವುದು?
Slum development board
Slum slum development board.
board ಅಲ್ಲ, ಫಸ್ಟ್ ನೀವು ಯಾರು?
ಅಲ್ಲಿ ಯಾರು ಅಲ್ಲಿ ನಾವು ಇಲ್ಲಿ ನೋಡು, KRS ಪಕ್ಷದವರು.
ಹಾ ಆಯ್ತು.
ಆಯ್ತು, ಇವಾಗ ಏನಾಗಿದೆ ಸಮಸ್ಯೆ ಏನು?
ಹ್ಮ್ ಸಮಸ್ಯೆ ಏನಿಲ್ಲ, ಈ ತರ ಮಾಡ್ಬೋದಾ? ಈಗ ನೀವು ಮಾಲೀಕರ, ನೀವು ಓನರ್ ಮಾಲೀಕರ, ಈ ಗಾಡಿ ಮಾಲೀಕರ?
ಮಾಡಕ್ಕೇನಿಲ್ಲ ಇವಾಗ. ಹೌದು, ನಾನೇ ಓನರ್. ಹೌದು, ಓನರ್ ಮನೆ.
ಹಾ, ಆಯ್ತು. ಈಗ ಈ ತರ ಮಾಡ್ಬೋದಾ ಈ ಗಾಡಿನ?
ಯಾವ್ದು?
ಈ ತರ ಸಂಡೇ ಇದ್ರು ಕೂಡ ನೀವು ಹೇಳಿದ್ರು ಹೊಸಪೇಟೆಗೆ ಹುಲಿಗೆಮ್ಮ ಕೊಟ್ಟಿದಾರಾ ಮೇಡಮ್ ಅವನವರು?
ಹೌದು, ಗುಡಿಗೆ ಹೋಗ್ತಾ ಇದೀವಿ, ತಪ್ಪೇನಿದೆ?
ಅಲ್ಲಿ ತಪ್ಪ ಹೌದಾ ಅಲ್ಲ? ಮಾಡ್ಬೋದಾ?
ತಪ್ಪೇನಿದೆ?
ಮಾಡ್ಬೋದಾ?
ತಪ್ಪೇನಿದೆ? ನೀವು ಯಾರು ಕ್ವಶನ್ ಮಾಡಕ್ಕೆ?
ಅಲ್ಲ ಮಾಡ್ಬ ನಾವು ಪಬ್ಲಿಕ್ ಅನ್ಕೊಳ್ಳಿ, KRS ಪಕ್ಷ ಸರ್, KRS ಪಕ್ಷದವ್ರು ನಾವು.
ಅದೇ ಯಾಕೆ?
ಯಾಕೆ ಮಾಡ್ಬಾರ್ದಾ? ಸ್ವಲ್ಪ ದೂರ ನಿಂತ್ಕೊಂಡು ಮಾತಾಡಿ.
ಅದೇ ಯಾಕೆ?
ಏ ತೆಗೀರಪ್ಪ, ನೀವು ವಿಡಿಯೋ ಮಾಡ್ರಿ, ಕ್ಲಿಯರ್ ಮಾಡಿ.
ಹಲೋ, ಒಂದ್ ನಿಮಿಷ, ವಿಡಿಯೋ ಯಾಕೆ ಮಾಡ್ತಾ ಇದ್ದೀರಾ?
ಇದು ಗೌರ್ಮೆಂಟ್ ಗಾಡಿ ಸರ್, ಇದು ತಮ್ಮ ಮಾಡೋದ ಅವಕಾಶ ಐತಾ?
ನಾವು ಗುಡಿಗೆ ಹೋಗ್ತಾ ಇಲ್ಲ, ಇಲ್ಲೇ ಮದುವೆ ಮಾತಾಡ್ತಾ ಇದೀವಿ.
ಹಾ, ಗುಡಿಗೆ ಹೋಗ್ತಾ ಇಲ್ಲ. ಹಾ,
ಏ ಗುಂಡು
ಹಾ ಹಾ
ಜಿ ಪಾಸಿಂಗ್ ಐತಾ ಅದಕ್ಕ?
ಏ
ಜಿ ಪಾಸಿಂಗ್ ಐತಾ?
ಇದೇನಿದು ಇದೇನಿದು ಕರ್ನಾಟಕ ಸರ್ಕಾರ ಅಂತ ಐತಾ ಇಲ್ಲ?
ಹೊರ್ಗಡೆ ನೀವು ಅದನ್ನೆಲ್ಲ ಅಲ್ಲ ಅಲ್ಲ ಒಂದ್ ನಿಮಿಷ, ಇದನ್ನ ಯಾಕೆ ಇಶ್ಯೂ ಮಾಡ್ತಾ ಇದೀರಾ ನೀವು?
ಇಶ್ಯೂ ಮಾಡ್ತಾ ಇಲ್ಲ, ಕೇಳ್ತಾ ಇದೀವಿ ಸರ್ ನಾವು. ಕೇಳೋ ತಪ್ಪ?
ನೀವು ಅಲ್ಲ ಒಂದ್ ನಿಮಿಷ, ಅಲ್ಲಲ್ಲ ಒಂದ್ ನಿಮಿಷ, ಮಿಸ್ಯೂಸ್ ಅಂದ್ರೆ ಏನಾಗ್ತಾ ಇದೆ?
ಕೇಳೋ ತಪ್ಪ? ಹಾ, ಈಗ ಇದು ಫ್ಯಾಮಿಲಿ ಹೋಗ್ತಾ ಇದಾರಲ್ಲ ಗುಡಿ ಗುಂಡಾರಿಗೆ ಕರ್ನಾಟಕ ಸರ್ಕಾರ ಅಂತ ಹೇಳ್ಕೊಂಡು ಅದು ಸ್ಲಮ್ ಬೋರ್ಡ್ಗೆ ನೀವು ಕೊಟ್ಟಿದ್ದೀರಲ್ಲ, ಅದು ತೆಗೀರಿ, ನಿಮ್ದು ಆದೇಶ ಕಾಪಿ ತೆಗೀರಿ.
ಹೌದು ಹೌದು,
ನೀವು ಸ್ಲಮ್ ಬೋರ್ಡಿಗೆ ಕೊಟ್ಟಿದ್ದೀರಲ್ಲ ನಿಮ್ಮ ವೈಯಕ್ತಿಕ ಗಾಡಿ ಕೆ ತ್ರೀ ಫೋರ್ ಅನ್ನುವಂಥದ್ದು.
ನೀವು ಫಸ್ಟ್ ಒಂದ್ ಕೆಲಸ ಮಾಡಿ, ನೀವು
ಹಾ
ಆಯ್ತು,
ಫಸ್ಟ್
ಹಾ ಮೇಡಮ್, ಇದು ಸರಿನಾ ತಪ್ಪ ಅಷ್ಟೇ ಬಿಡಿ.
ಇವಾಗ ಏನ್ ಆಗ್ಬೇಕಾಗಿದೆ?
ಇದು ಸರಿ ಅಂದ್ರೆ ನಾವು ಹೋಗ್ಬಿಡಿ, ತಪ್ಪು ಅಂತಂದ್ರೆ ನಾವು ಹೋಗ್ಬಿಡ್ತಾ, ಆಯ್ತಾ?
ತಪ್ಪಂದ್ರೆ ಏನು?
ಹಾ, ತಪ್ಪ ತಪ್ಪ ಆಯ್ತು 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 ಸರ್.
ಅಲ್ಲಲ್ಲ ಒಂದ್ ನಿಮಿಷ,
ಮೇಡಮ್ ಅವ್ರು ಒಪ್ಕೊಂಡ್ಬಿಟ್ಟಿದ್ದಾರೆ ತಪ್ಪು ಅಂತೇಳಿ.
ಒಂದು ನಿಮಿಷ,
ಇದು ನಾನು ಹೇಳೋದಿಷ್ಟೇ ಕೊನೆಯದಾಗಿ.
ಮನೆಯಿಂದ ಮನೆಗೆ ಹೋಗ್ತಾ ಇದೀವಲ್ವಾ?
ಈಗ ನೋಡಿ ಮೇಡಮ್, ನೀವೇನಂದ್ರಿ ಅಲ್ಲ ಮೇಡಮ್, ನಾನು ಈಗ ನೀವೊಂದು ಡಿಪಾರ್ಟ್ಮೆಂಟ್ ಅಲ್ಲಿ
ಸಂಡೇ ಹಾಲಿಡೇ ಇದೆ, ಕರೆಕ್ಟ್, ಸಂಡೇ ಹಾಲಿಡೇ ಇದೆ ಅಂತ ನಾವು ಹೋಗ್ತೀವಿ. ಆಯ್ತು, ತಪ್ಪು ಅಂತ ಹೇಳಿದೆ ನಾನು.
ಅಲ್ಲ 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 ಒಂದ್ ನಿಮಿಷ ಒಂದ್
ಕೆಲಸ ಮಾಡ್ತಾ ಇದ್ರೆ.
ಮನೆಯಿಂದ ಮನೆ ಬಳಸಿರೋದು ಇದು.
ನಿಮಿಷ, ನೀವು ಕ್ಯಾನ್ಸಲ್ ಮಾಡಿ. ನಿಮ್ KRS ಪಕ್ಷದವರು, ನಾನು ಪ್ರಧಾನ ಕಾರ್ಯದರ್ಶಿ ಮಾತಾಡ್ತೀನಿ.
ಹಚ್ಚಿ ಫೋನ್ ಹಚ್ಚಿ ಫೋನ್ ಹಚ್ಚಿ. ಇಲ್ಲೇ ಅದ್ರಲ್ಲ ಪ್ರಧಾನ ಕಾರ್ಯದರ್ಶಿ.
ಒಂದು ಇರ್ಲಿ ಇರ್ಲಿ, ಆಯ್ತು
ಅಲ್ಲ ಅಲ್ಲ ಒಂದ್
ಹಾ,
ಆಯ್ತು.
ನಿಮಿಷ,
ಯಾರು ಪ್ರಧಾನ ಕಾರ್ಯದರ್ಶಿ ಯಾರು?
ನೀನ್ ಫಸ್ಟ್ ಅದನ್ನ ಲೈವ್ ಇರೋದನ್ನ ಕ್ಯಾನ್ಸಲ್ ಮಾಡಿ.
ಇಲ್ಲ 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 ಇಲ್ಲ, ರಾಜ್ಯದ ಜನ ನೋಡ್ತಾ ಇದ್ದಾರೆ.
ಹಂಗಲ್ಲ, ಅವರು ರಾಜ್ಯದ ಜನ ನೋಡ್ತಾರೆ, ನೀವು ಇದನ್ನ ಯಾಕೆ ಮಿಸ್ಯೂಸ್ ಮಾಡ್ತಾ ಇದೀರಿ?
ಹಾ, ಯಾರು ಮಿಸ್ಯೂಸ್ ಮಾಡ್ತಾ ಇದೀವಿ?
ನೀವೇ ಮಿಸ್ಯೂಸ್ ಮಾಡ್ತಾ ಇದೀರಿ.
ಬರ್ರಿ ಬರ್ರಿ ಸ್ಟೇಷನ್ ಹೋಗೋಣ ಬನ್ನಿ, ಬರ್ರಿ ಪೊಲೀಸ್ ಸ್ಟೇಷನ್ ಹೋಗೋಣ ಬನ್ನಿ.
ಯಾಕೆ ಸ್ಟೇಷನ್ಗೆ ಯಾಕೆ ಸ್ಟೇಷನ್ಗೆ ನೀವು ಮಾಡೋದನ್ನ ಮಾಡೋದ್ರೆ ಇದು ಮಿಸ್ಯೂಸ್.
ಯಾಕೆ ಯಾಕೆ ಮಾಡಬಾರ್ದು? ಯಾಕೆ ಮಾಡಬಾರ್ದು?
ಸಂಡೆ ಏನ್ ಮುಟ್ಬೇಕು?
ಮುಟ್ಟಿ ಮುಟ್ಟಿ ನೋಡೋಣ, ಮುಟ್ಟಿ ಮುಟ್ಟಿ ನೋಡೋಣ, ಮುಟ್ಟಿ.
ಅಲ್ಲ, ಸಂಡೆ ಟೈಮ್ ಗುಡಿಗೆ ಹೋಗೋದು
ಅದೇ ಮತ್ತೆ ಅದೇ ಮತ್ತೆ ಬನ್ನಿ ಸ್ಟೇಷನ್ ಹೋಗೋಣ ಬನ್ನಿ. ಆಯ್ತು, ಏ ಹೊಡಿಯಪ್ಪ ಪೊಲೀಸ್ ಸ್ಟೇಷನ್ ಹೊಡಿ.
ಯಾವ ಸ್ಟೇಷನ್ ಹೋಗ್ತೀರಾ ನೀವು? ನೀವು ಮಿಸ್ಯೂಸ್ ಮಾಡ್ತೀರಿ, ನೀನೇನು ವಿಡಿಯೋ ಮಾಡ್ತೀರಿ, ನೀನೇನು ನೀನೇನು ವಿಡಿಯೋ ಮಾಡ್ತೀನಿ, ನೀನೇನು ವಿಡಿಯೋ ಮಾಡ್ತೀನಿ.
ಹಾ, ಮಾಡು, ನಂದು ಮಾಡು ಮಾಡು ನಂದು ಮಾಡು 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 ವಿಡಿಯೋ ಮಾಡು ಬನ್ನಿ.
ಯಾಕೆ ನೀವು ಫ್ಯಾಮಿಲಿ ಒಂದು ಫ್ಯಾಮಿಲಿ ರೋಡಲ್ಲಿ ನಿಂದಿರ್ತೀರಾ ನೀವು?
ಏ ಫೋಟೋ ತೆಗೀರಣ್ಣ ನೀವೆಲ್ಲ.
ಆಸ್ಕಾರ ಉಂಟಾ?
ನೀವು ರೋಡಲ್ಲಿ ನಿಂದಿರ್ತೀರಾ ನೀವು?
ಹಾ ತೆಗೀರಿ. ಯಾರು ಇದು?
ನೀವು ರೋಡಲ್ಲಿ ನಿಂದಿರ್ತೀರಾ ಫ್ಯಾಮಿಲಿನ? ಚಿಕ್ಕ ಹುಡುಗಿದ ಗೊತ್ತಾಗಲ್ವಾ ನಿಮ್ಗೆ? ಚಿಕ್ಕ ಹುಡುಗಿದ ಗೊತ್ತಾಗಲ್ವಾ?
ಬರ್ರಿ ಸ್ಟೇಷನ್ ಹೋಗೋಣ ಬನ್ನಿ, ಬನ್ನಿ ಸ್ಟೇಷನ್ ಹೋಗೋಣ ಬನ್ನಿ. ಆಯ್ತು, ಕಂಪ್ಲೇಂಟ್ ಕೊಡಿ, ನಮ್ಮ ಮೇಲೆ ಕಂಪ್ಲೇಂಟ್ ಕೊಡಿ, ನಮ್ಮ ಮೇಲೆ ಕಂಪ್ಲೇಂಟ್ ಕೊಡಿ ಅಣ್ಣ.
ನಿನ್ನ ಹೆಸರು ಮೇಲೆ ಕೊಡ್ತೀನಿ. ಸರಿ ಸರಿ ಸರಿ, ಏ ನಿಮ್ ಕಾರ್ಡ್ ತೋರಿಸ್ರಿ, ಪ್ರಧಾನ ಕಾರ್ಡ್ ಕಾರ್ಡ್ ತೋರಿಸಿ, ಕಾರ್ಡ್ ತೋರಿಸಿ.
ಹಾ, ಕಂಪ್ಲೇಂಟ್ ಕೊಡಿ. ಹಾ, ಏನ್ ಕಾರ್ಡ್? ಸ್ಟೇಷನ್ ಅಲ್ಲಿ ಹೇಳಿ, ಸ್ಟೇಷನ್ ಸ್ಟೇಷನ್.
ನಿನ್ ಸ್ಟೇಷನ್
ಹಾ, ಬರ್ರಿ ಬನ್ನಿ.
ಏ ಮುಟ್ಟಲ್ಲ,
ನಾನು ನಿಮ್ಮ ಮೇಲೆ ಹೇಳ್ತಾ ಇದ್ದೀನಿ, ಮುಟ್ಟಾಬಿಡಿ.
ಸ್ಟೇಷನ್.
ಬನ್ನಿ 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 ಬನ್ನಿ. ನಾನ್ ಬಂದೇ ಬರ್ತೀನಿ.
ನೀವು ಬನ್ನಿ, ವಿಡಿಯೋ ಮಾಡಿಲ್ಲ, ವಿಡಿಯೋ ಮಾಡ್ರಿ.
ಹಾ ನಡಿ, ಬರ್ತೀನಿ, ನಡಿ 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 ನಡೀರಿ ಸರ್, ನಾನೇ ಬರ್ತೀನಲ್ಲ, ನಾನೇ ಖುದ್ದಾಗಿ.
ತುಂಬಾ ಮಿಸ್ಯೂಸ್ ಮಾಡ್ತೀರಾ ನೀವು. ವಿಡಿಯೋ ಮಾಡಿ ಅಂದ್ರೆ ಏನೇನ್ ಮಾಡ್ತೀರಿ ನೀವು? ನಿನ್ ಗಾಡಿ ಎಲ್ಲ ಹತ್ತೀನಿ ಬಾ.
ಹಾ ಹಾ, ನಾ ಬರ್ತೀನಿ ಮೇಡಮ್.
ಸುಮ್ಮನೆ ಬರ್ರಿ ಅಂತ ಅಂದ್ಮೇಲೆ ಪೊಲೀಸ್ ಸ್ಟೇಷನ್
ದಯ ಅಲ್ಲ ಅಣ್ಣ, ಮುಟ್ಬೇಡ, ದಯವಿಟ್ಟು ಮುಟ್ಟಾಡ್ಬೇಡ ಪ್ಲೀಸ್.
ಬರ್ರಿ. ಹಲೋ,
ಅಲ್ಲಲ್ಲ, ಹಲೋ, ಎಕ್ಸ್ಕ್ಯೂಸ್ ಮೀ ಬಾಸ್.
ಹಾ, ನೀವು ಎಸ್ ಪಿಗೆಲ್ಲ ಇದ್ಯಾವುದೋ ಪೊಲೀಸ್ ಸ್ಟೇಷನ್ ಅಲ್ಲಿ ಎಸ್ ಪಿ ಕರೆದ್ರು ಕೂಡ ಬರ್ತೀನಿ ನಾನು.
ಆಯ್ತು, ನಮಗೆ ಬರ್ತೀನಿ.
ಹ್ಮ್, ಬರ್ರಿ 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 ಬರ್ರಿ.
ನೀವು ಗಾಡಿ ಹತ್ತಿ, ನೀವು ಗಾಡಿ ಹತ್ತಿ.
ನಾವು ಗಾಡಿ ಇರ್ತೀನಿ, ನೀವು ಗಾಡಿ ತೆಗೀರಿ.
ಏ ನಿಮ್ ಗಾಡಿಯಲ್ಲಿ ನಾನು ಬರ್ತೇನೆ,
ಏ ತೆಗೀರಪ್ಪ, ಏ ಗಾಡಿ ತೆಗೀರಣ್ಣ. ಆಯ್ತು, ತೆಗೀರಿ ತೆಗೀರಿ.
ನಿನ್ ಗಾಡಿ ನಿನ್ ಗಾಡಿ ಆಯ್ತು, ಅದರಲ್ಲೇ ಬರ್ತೇನೆ.
ನಮ್ ಗಾಡಿ ಇದೇ ಗಾಡಿ ತೆಗೀರಿ, ನೀವು ತೆಗೀರಿ. ಹಾ, ಇಲ್ಲ ಏ ಅಣ್ಣ, ನನ್ನ ನಂಬರ್ ತಗೋ ಫೋನ್.
ಯಾವ ಗಾಡಿ ಬರ್ತೀನಿ? ಯಾರಪ್ಪ ನೀವು?
ಕೆ ಆರ್ ಎಸ್ ಪಾರ್ಟಿಯವರು.
ಎಲ್ಲಿ ಎಲ್ಲಿರೋದು?
ಹಾ, ಕರ್ ಕರ್ಸಿ ಕರ್ಸಿ ಕರ್ಸಿ.
ಬೇಡ, ನಡೀರಿ. ಅಲ್ಲಿ ಸ್ಟೇಷನ್ ಬರ್ರಿ ಬರ್ರಿ.
ಇಲ್ಲ, ಹೋಗೋಣ ಮೇಡಮ್, ಸ್ಟೇಷನ್ಗೆ ಹೋಗೋಣ. ನಡಿ ನಡಿ ನಡಿ. ಅಣ್ಣ ಅಣ್ಣ, ಸ್ಟೇಷನ್ಗೆ ಹೋಗ್ಬೇಕಲ್ಲ, ನಡಿ.
ಆಯ್ತು, ಹಾ ಬನ್ನಿ ಬನ್ನಿ ಹತ್ತಿ.
ನಾನು ನೀವು ಹತ್ತಿ. ಬಂಧುಗಳೇ, ದಯವಿಟ್ಟು ಇದನ್ನ ಗಮನಿಸಬೇಕು. ಬರ್ರಿ ಬರ್ರಿ ಬನ್ನಿ ಬನ್ನಿ. ಅಲ್ಲಿ.
ಯಾವ ಸ್ಟೇಷನ್ ಇದು?
ನೀವು ಯಾವ ಸ್ಟೇಷನ್ ಕರ್ಕೊಂಡು ಹೋಗ್ತೀರೋ?
ಅಲ್ಲ ಅಲ್ಲ, ಈ ಗಾಡಿ ಬೇಡ, ಬನ್ನಿ ಬನ್ನಿ ಬನ್ನಿ, ಬನ್ನಿ ಸ್ಟೇಷನ್ಗೆ.
ಆಯ್ತು, ನೀವು ಹೋಗ್ರಿ.
ಬನ್ನಿ, ಮುಂದೆ ಬನ್ನಿ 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 ಬನ್ನಿ.
ನಡಿ ನಡಿ ನಡಿ, ರೂರಲ್ ಸ್ಟೇಷನ್ ನಡಿ.
ಈ ಗಾಡಿಲಿ ಬೇಡ, ಈ ಗಾಡಿ ಬೇಡ, ಈ ಗಾಡಿಲಿ ಬೇಡ ಸರ್, ನಮಗೆ ಮೂವರು ಆಗ್ತಾರೆ, ಈ ಗಾಡಿಲಿ ಬೇಡ.
ಇಲ್ಲ ಇಲ್ಲ, ಗಾಡಿ ಗಾಡಿ
ಹಾ ಬನ್ನಿ, ಬೇರೆ ನಿಮ್ ಗಾಡಿ ತಗೊಂಬನ್ನಿ,
ಬೇರೆ ಗಾಡಿ ತಗೊಂಬರ್ರಿ.
ಆಯ್ತಪ್ಪ, ನೀನು ಹೋಗು.
ಬರ್ರಿ ಸರ್ ನೀವೇ. ಹಾ ನಡಿ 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 ನಡಿ.
ನೀವ್ ಹೋಗಪ್ಪ, ನೀವು ಹೋಗಪ್ಪ.
ಏ ಫೋನ್ ಹಚ್ಚಪ್ಪ. ಯಾರು ಯಾರು?
ನಿರ್ಬಂಧನ
ಶ್ರೀನಿವಾಸ ರೆಡ್ಡಿ ಅವ್ರು ನಾನು ಮಾತಾಡ್ತೀನಿ ಅಲ್ಲಿ.
ಮಾಡ್ಲಿ ಮಾಡ್ಲಿ ಸರ್, ಮಾಡ್ಲಿ.
ನೀವು ಹೋಗ್ರಿ.
ಯಾರು? ಇಲ್ಲ ಇಲ್ಲ, ಆಯ್ತು, ಹೊಡಿಯಪ್ಪ, ಹೊಡಿ ಹೊಡಿ, ಸ್ಟೇಷನ್ ಹೊಡಿ. ಆಯ್ತು.
ಯಾವ್ದು ಕೋಲ್ಬಜಾರ್ ಸ್ಟೇಷನ್?
ಯಾವ ಸ್ಟೇಷನ್ ಬರುತ್ತೆ?
ಗುಡಿಗೆ ಹೋಗೋದು ತಪ್ಪ ಅಂದ್ರೆ ನೀವು ಯಾವ
ಯಾ ಯಾವ ಸ್ಟೇಷನ್ ಬರುತ್ತೆ ಹೇಳಿ ಅಣ್ಣ, ಯಾವ ಸ್ಟೇಷನ್ ಬರ್ತಾನ?
ಇದು?
Rural zero six nine eight ಗಾಡಿ, K A K A three four C zero six seven eight ಅನ್ನುವಂಥ ಗಾಡಿ ಇವತ್ತು. ನಡಿ ನಡಿ, ಸ್ಟೇಷನ್ ಹೋಗೋಣ, ನಡಿ ನಡಿ ನಡಿ. ಯಾರು ಅಲ್ಲಿ ಅಲ್ಲಿಗೆ ಬರಲ್ಲ, ಬಾ, ಬರ್ಲಿ ತಡಿ. ಹಾಂ ಬರ್ಲಿ ಬರ್ಲಿ. ಯಾರು ರಘು ರಘು ಸರ್ ಬರ್ತಾರಂತ? ಬರ್ಲಿ ಬರ್ಲಿ ಬರ್ಲಿ. ಬಂಧುಗಳೇ, ದಯವಿಟ್ಟು ಇದನ್ನ ಶೇರ್ ಮಾಡಿ ಹೆಚ್ಚು ಹೆಚ್ಚು. ಇವತ್ತು ಯಾವ ರೀತಿಯಾಗಿ ವ್ಯವಸ್ಥೆ ರೂಪುಗೊಂಡಿದೆ ಅಂತಂದ್ರೆ, ಆ ಇವತ್ತು ಸಂಡೇ ಬೇರೆ, ಅವರೇ ಹೇಳ್ತಾ ಇದ್ರು, ಒಬ್ರು ಬೆಳಗ್ಗೆ ಹೇಳಿದ್ರು, ಅಲ್ಲ ಮುಂಚೆನೆ ಹೇಳಿದ್ರು ನಾನು ಇಲ್ಲಿ ಅಲ್ಲಿಪುರಕ್ಕೆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ ಅಂತ. ಮತ್ತೆ ಅವ್ರು ಬಂದು ಹೇಳ್ತಾ ಇದ್ರೆ ಹೊಸಪೇಟೆಗೆ ಅಥವಾ ಹುಲಿಗಿಯ ಆ ಹುಲಿಗಿಗೆ ಹೋಗ್ತಾ ಇದೀವಿ ಅಂತ ಮಾಹಿತಿ ಕೊಟ್ಟಿದ್ದಾರೆ. ದಯವಿಟ್ಟು ಇದು ಇಷ್ಟು ಇಲ್ಲಿನ ವಿಚಾರ. ಏನಿಲ್ಲ ಈ ಕಡೆ
ಏನಾಗಿಲ್ಲ, ಏನಾಗಿಲ್ಲ, ಏನಾಗಿಲ್ಲ.
ಬಂದ್ರೆ ಅಂತ ಬಂದ್ರ ಅಂತ ಒಂದೊಂದು ಒಂದೊಂದು ಟೂ ಫೋನ್ ಹಚ್ಚ.
ಬಂದ್ರು, ಇಲ್ಲಿ ಬಂದ್ರು, ಅಲ್ಲಿ ಅಲ್ಲಿ ಬರ್ತದಾರ, ಅಲ್ಲಿ ಅಲ್ಲಿ ಬರ್ತದಾರ.
ಅಲ್ಲಲ್ಲ, ನಮ್ಮೂರಿಗೆ ಒಂದೊಂದು ಟೂ ಫೋನ್ ಹಚ್ಚ. ಹ್ಮ್ ಬಂದ್ರ
ಬರೋವರೆಗೂ ತಾಳ್ಮೆ ಇರ್ಬೇಕು.
ಏನಿಲ್ಲ ಏನಿಲ್ಲ, ಈ ಕಡೆ
ಏನಿಲ್ಲ, ಗಾಡಿ ಕರ್ನಾಟಕ ಸರ್ಕಾರ ಗಾಡಿ ಯೂಸ್ ಮಾಡಬಾರ್ದು, ಹೆಂಗ್ ಬೇಕಾದ್ರೆ ಹಂಗೆ. ಇವತ್ತು ಸಂಡೇ ಆದ್ರೂ ಗೌರ್ಮೆಂಟ್ ಗಾಡಿ ಎಲ್ಲ ಯೂಸ್ ಮಾಡಬಾರ್ದು. ಆದ್ರೆ ನಾವು ಕೇಳೋದಷ್ಟೇ, ಬೇರೆ ಏನಿಲ್ಲ.
ಅವ್ರು ಹೋಲಿ ಹೋಲಿ ಬಿಡ.
ಇದು ಸರ್ಕಾರಿ ವಾಹನ ದುರುಪಯೋಗ ಮಾಡ್ಕೊಂತ
ಅದೇ ಗೌರ್ಮೆಂಟ್ ವೆಹಿಕಲ್ ಸರ್ಕಾರ ಅಂತೇಳಿ ಕುಟುಂಬ ಸಮೇತ ಹೋಗ್ತಾ ಇದ್ರು, ತಡೆದದಕ್ಕೆ ಅವರು. ಹಾ
ನಡಿ ಹೋಗಿ ಹಂಗೆ ಹಿಂದೆ.
ಫಾಲೋ ಮಾಡ್ರಿ ಸರ್.
ಹಾ, ನಾವು ಕೇಳಿದ್ವಿ, ಅವರು ಪಿ ಸಿ ಅಂತ ಮೇಡಮ್ ಸರ್ಕಲ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾರಂತೆ ಸರ್ ಅವರು.
ಸ್ಟೇಷನ್ಗೆ ಹೋಗೋಣ ಅಂತ ಕರಿತಿದಾರೆ.
ನಾವು ಕೇಳಿದ್ವಿ ಎಲ್ಲಿ ಹೊರಟಿದ್ರು ಮೇಡಮ್ ಅಂದ್ರೆ ಇಲ್ಲಿ ಅಲ್ಲಿಪುರ ಕಾರ್ಯಕ್ರಮಕ್ಕೆ ಹೋಗ್ತಾ ಇದೀವಿ ಅಂದ್ರು. ಆ ಮೇಡಮ್ ಸರಿನಾ ತಪ್ಪು ಅಂತ ಕೇಳಿದ್ವಿ, ಇಲ್ಲ ತಪ್ಪು ಅಂತ ಹೇಳಿದ್ರು. ಸರಿ ಮೇಡಮ್ ನಾವು ಹೋಗ್ತೀವಿ ಅಂತಂದ್ರೆ ಇಲ್ಲ ಅವರು ಗಾಡಿ ಓನರ್ ಅದೇ ಅದೇ ಅವನ ಮಾಲೀಕ್ ಅಂತೆ, ಗಾಡಿ ಮಾಲೀಕ್ ಅಂತೆ ಹೋದ. ಹಾ
ಸ್ಟೇಷನ್ಗೆ ಬನ್ನಿ ಅಂತ ಹೇಳ್ತಿದಾರೆ ಅವ್ರು, ಹೇಳೇ ಹೋಗಿದ್ದಾರೆ ಅವರೇ.
ಹಾ ಸರಿ ಸರಿ ಸರಿ. ಆ ಬಂಧುಗಳು, ಇಷ್ಟು ವಿಚಾರ. ಈಗ ನಾವು ನೀವು ಮಹಾದೇವ ಏನಿದು ತಾತ ಇಂಗ್ಲಿಷ್ ಏನದು ಎನ್ಕ್ಲೇವ್ ಅಲ್ಲಿಪುರ ರೋಡಲ್ಲಿ ಇದ್ದೀವಿ. ಇದು ಇಲ್ಲಿ ನಡೆದಿರುವಂಥ ಘಟನೆ. ದಯವಿಟ್ಟು ಇದನ್ನ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಇದು ಅವರಂತ ಯಾವುದೇ ವಾಹನವನ್ನು ದುರ್ಬಳಕೆ ಮಾಡಿಕೊಳ್ಳುವಂಥವ್ರಿಗೆ ಇದು ಒಂದು ತಕ್ಕ ಪಾಠ ಆಗಲಿ ಅನ್ನೋದು ನನ್ನ ಉದ್ದೇಶ. ಮತ್ತು ಹಾಂ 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 ಹೋದ್ರು ಏನು ಯಾರು ಅವರು ಮಾಲೀಕರು ಮತ್ತೆ ಮೇಡಮ್ ಅವ್ರು ಯಾರ ಸರ್ಕಲ್ ಸ್ಟೇಷನ್ ಅಲ್ಲಿ ಕೆಲಸ ಮಾಡ್ತಾರಂತೆ ಮೇಡಮ್. ಆಯ್ತು ನಾವು ಬರ್ತೀವಿ ಅಂತಂದ್ವಿ. ಈಗ ಹೋಗೋದ್ ಕಾರಣಕ್ಕೋಸ್ಕರ ಅವರು ಅಲ್ಲಿ ಅವ್ರು ಮುಂದಿದಾರಲ್ಲ, ಹೋಗದಾ? ಹಾ ಸರಿ ಸರ್, ಗಾಡಿ ತಗೊಂಬನ್ನಿ. ನೋಡಿ, ಇವತ್ತು ಈ ತರ ವ್ಯವಸ್ಥೆ ಬಳ್ಳಾರಿಯಲ್ಲಿ ನಡೀತಾ ಇದೆ. ಇದನ್ನ ಪ್ರಶ್ನೆ ಮಾಡುವಂತ ಕೆಲಸವನ್ನ ನಾವು ಇವತ್ತು KRS ಪಕ್ಷದಿಂದ ಮಾಡ್ತಾ ಇದೀವಿ. ಕುಟುಂಬ ಸಮೇತವಾಗಿ ಹೊರಟಿದ್ದಾರೆ. ಈಗ ನಾವು ಬೇರೆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ. ಹಾಗಾಗಿ ಮುಂದಿನ ವಿಚಾರಕ್ಕೆ ನಾವು ಸಾಕ್ಷಿಯಾಗೋಣ ಅಂತ ಹೇಳುತ್ತಾ ಮತ್ತೆ ಮುಂದಿನ ಅಪ್ಡೇಟ್ ಅನ್ನು ನಿಮಗೆ ಕೊಡ್ತೀನಿ. ಅಲ್ಲಿವರೆಗೆ ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಇದು ಅಲ್ಲಿಪುರ ರೋಡ್, ತೋರಣಗಲ್ಲು.
ಆರಾಮ್ರಿ,
ಅಂತದ ವಿಡಿಯೋ ಇದ್ರೆ ಮಾಡಿ ಅಣ್ಣ, ವಿಡಿಯೋ ಇದ್ರೆ ಕಳಿಸ್ಕೊಡಿ ನಮಗೆ. ಹಾ, ವಿಡಿಯೋ ಇದ್ರೆ ವಾಟ್ಸಪ್ ಮಾಡಿ.
ವಿಡಿಯೋ ಮಾಡಿ ಕಳ್ಸ್ರಿ.
ಹಾ ಇಲ್ಲ ಅಂತವಿದ್ರೆ ಇನ್ನು ಮುಂದೆ ವ್ಯವಸ್ಥೆ ಬದಲಾವಣೆ ಮಾಡೋಣ.